ಇದು J S Saraswati vlog. ನಾನೀಗ ಅವಲಕ್ಕಿಯಿಂದ ಸಿಹಿಯನ್ನು ಮಾಡ್ತಿದ್ದೀನಿ, ಪೇಪರ್ ಅವಲಕ್ಕಿ. ನೋಡಿ, ಇವಾಗ ತಿಳಿಸ್ತೀನಿ ಮಾಡೋದು ಹೆಂಗೆ ಅಂತ. ಇದನ್ನು ಗಣೇಶನಿಗೂ ಮುಖ್ಯವಾದದ್ದು, ಮತ್ತು ಇವತ್ತು ಉಪವಾಸ, ಕೆಲವರು ಫುಲ್ ಉಪವಾಸ ಇರ್ತಾರೆ, ಆ ಥರ ಇರೋಕ್ಕಾಗದೇ ಇರೋರು ಈ ಥರನೂ ಮಾಡಿಕೊಂಡು ತಿನ್ಬೋದು ಬೇಕಾದರೆ. ಇಲ್ಲಾಂದರೆ ಫುಲ್ ಉಪವಾಸ ಇರೋರು ಉಪವಾಸನೇ ಇರ್ತಾರೆ, ಆಯಿತಾ. ನೋಡಿ, ಒಂದು ಎರಡು ಟೇಬಲ್ ಚಮಚದಷ್ಟು ಇದಿದೆ. ಒಂದು ಟೇಬಲ್ ಚಮಚದಷ್ಟು ತುಪ್ಪ ಹಾಕಿ ಹುರಿದಿದ್ದೀನಿ. ಇನ್ನೇನಿಲ್ಲ, ಪೇಪರ್ ಅವಲಕ್ಕಿ ನಾವು ಅಳತೆ ಮಾಡ್ಕೊಂಡು ಹಾಕ್ಕೊಳ್ಳೋದು ಅಷ್ಟೇ, ಆಯಿತಾ. ಇದಕ್ಕೆ ನಾನು ಒಂದು ಕಪ್ಪು ಇದರಲ್ಲಿ ಇದರಲ್ಲಿ ನಾನು ಎಲ್ಲ ಅಳತೆಯನ್ನು ನಿಮಗೆ ಎಷ್ಟು ತಗೊತೀನಿ ಅಂತ ಹೇಳ್ತೀನಿ. ಇದರಲ್ಲಿ ನಾಲ್ಕು ನಾಲ್ಕೂವರೆಯಷ್ಟು ಅವಲಕ್ಕಿಯನ್ನು ಅಳೆದು ಇದರಲ್ಲಿ ಹಾಕಿದ್ದೀನಿ. ಇದೇನು ತೊಳೆಯೋ ಕೆಲಸ ಇಲ್ಲ. ಇದರಲ್ಲಿ ಒಂದೂವರೆಯಷ್ಟು, ಮೂರಕ್ಕೆ ಒಂದು, ಆಯಿತಾ. ಇನ್ನು ಒಂದೂವರೆಗೆ ಅರ್ಧ, ಆ ಥರ ಒಂದು ಲೆಕ್ಕದಲ್ಲಿ. ಬೇಕಾದರೆ ನಿಮಗೆ ಸಿಹಿ ಇಷ್ಟ ಇರೋರು ಇನ್ನೊಂದು ಸ್ವಲ್ಪ ಸಿಹಿ ಹಾಕ್ಕೋಬೋದು, ಸಾಲಿಲ್ಲ ಅಂದರೆ ಚ ಸಕ್ಕರೆ ಚೆಲ್ಕೊಳ್ಳಿ, ಆಯಿತಾ. ಇವಾಗ ಇದನ್ನು ಕರಗಿಸೋಣ. ನಾನು ಒಂದು ಮೂರು ಚಮಚದಷ್ಟು ನೀರು ತಗೊಂಡಿದ್ದೀನಿ, ಜಾಸ್ತಿ ತಗೋಬಾರ್ದು. ಇದು ಕರಗ್ತಾ ಇರಲಿ. ಅಷ್ಟೊತ್ತಿಗೆ ಕೊಬ್ಬರಿಯನ್ನು, ತುರಿದಿರೋದು ಕೊಬ್ಬರಿಯನ್ನು ಸ್ವಲ್ಪ ಸಣ್ಣದಾಗಿ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ನೋಡಿ, ಕೊಬ್ಬರಿ ಕೂಡ ಇದರಲ್ಲಿ ಒಂದು ಬಟ್ಟಲ್ಗಿಂತ ಜಾಸ್ತಿ ಇದೆ. ನಾವು ಲಾಸ್ಟಲ್ಲಿ ಒಂದು ಸ್ವಲ್ಪ ಒಂದು ಸ್ವಲ್ಪ ಏಲಕ್ಕಿಯನ್ನು ಬೆರೆಸ್ಕೊಳ್ಳೋಣ.
ಸಣ್ಣದಾಗಿ ಎಳೆ ಪಾಕ ಬರಬೇಕಷ್ಟೇ. ಏನು ಬಂತು ಬಂತು ಆಯಿತಾ. ಇವಾಗ ಇದನ್ನು ಆಫ್ ಮಾಡಿ ಇದಕ್ಕೆ ಕೊಬ್ಬರಿಯನ್ನು ಹಾಕ್ತಿದ್ದೀನಿ. ಈಗ ಉರಿಯನ್ನು ಆಫ್ ಮಾಡ್ತೀನಿ. ಇದು ಈ ದ್ರಾಕ್ಷಿ ಗೋಡಂಬಿ ಕೂಡ ಹಾಕ್ಕೋಬೋದು. ನನಗೆ ಸಾಕು ಅನ್ನಿಸ್ತು, ಹೆವಿ ಬೇಡ ಅಂತ. ದ್ರಾಕ್ಷಿ ಗೋಡಂಬಿ ಯಾವುದೇ ಒಂದು ಇದು ಗೊತ್ತಲ್ವೇ ನಿಮಗೆ, ಡ್ರೈ ಫ್ರೂಟ್ಸು ಹಾಕ್ಕೋಬೋದು. ದೇವಸ್ಥಾನದಲ್ಲಿ ಇಷ್ಟೇ ಮೊನ್ನೆ ಪ್ರಸಾದ ಕೊಟ್ಟಿದ್ದರು ಗಣ ಹೋಮ ಮಾಡಿಸಿದಾಗ ನಮಗೆ, ಅದನ್ನು ಮಾಡೋಣ ಅಂತ ಅಂದ್ಕೊಂಡೆ. ಇವಾಗ ನಿಮಗೆ ಚೆನ್ನಾಗಿ ಕಲಸಿ ತೋರಿಸ್ತೀನಿ ನೋಡಿ. ಈಗ avalakki prasadam, ಸಿಹಿ avalakki prasadam ರೆಡಿಯಾಗಿದೆ. ಪಂಚಕಜ್ಜಾಯ ಅಂತಲೂ ಹೇಳ್ತಾರೆ. ಉಪವಾಸ ಇರುವವರು ಇದನ್ನು ಸೇವಿಸ್ತಾರೆ. ಕೆಲವರು ಫುಲ್ಲು ಉಪವಾಸ ಮಾಡ್ತಾರೆ, ಏನೂ ತಗೊಳ್ಳೋದಿಲ್ಲ. ಆಯಿತಾ. ನಾನು ಅವಲಕ್ಕಿಯನ್ನು ಬೆಳಗ್ಗಿನಿಂದ ಉಪವಾಸ ಇದ್ದೆ. ಇವಾಗ ಇವತ್ತಿನ ದಿನ ನಿಮಗೆಲ್ಲ ಗೊತ್ತಿದ್ದಂಗೆ ವೈಕುಂಠ ಏಕಾದಶಿ, ಇದನ್ನು ಮಾಡೋಣವೆಂದು ಮಾಡಿದ್ದೇನೆ. ನೀವು ಬೇರೆ ಸಮಯದಲ್ಲೂ ಕೂಡ, ಮೊನ್ನೆ ನಾವು ಗಣಹೋಮ ಮಾಡಿಸಿದಾಗ ಇದೇ ಪ್ರಸಾದ ಕೊಟ್ಟಿದ್ದರು, ಅದಕ್ಕೆ ಇದನ್ನು ಮಾಡಿಕೊಳ್ಳೋಣ ಅಂತ ಮಾಡಿದ್ದೀನಿ. ಇದ್ರ ಜೊತೆಗೆ ನಾವು ಹಣ್ಣನ್ನು ಸೇರಿಸ್ಕೊಂಡು ಬೇಕಾದರೆ ತಿನ್ಕೋಬೋದು. J S Saraswati vlog. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೇ ಇರುವವರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.